ಅನ್ನೋ ಒಂದು ಹೊಟ್ಟೆ ಕಿಚ್ಚಿಗೆ ಇವೆಲ್ಲ ಒಂದು ಇನ್ವಿಟೇಷನ್ಗೆ ಆಗ್ತಲೇ ಅವಮಾನ ಮಾಡಿರೋದು ಖಂಡನೀಯ. ಸೋಮಣ್ಣವ್ರ ಇನ್ವಿಟೇಷನ್ಗೆ ಆಗ್ತಲೇ ಇರ್ಬೋದು, ಆದ್ರೆ ಸೋಮಣ್ಣವರ ಲಕ್ಷಾಂತರ ನೊಳಂಬ ಸಮಾಜ ಆಗಿರ್ಬೋದು, ನಮ್ಮ ತುಮಕೂರು ಜಿಲ್ಲೆಯ ಜನ ಸೋಮಣ್ಣವರ ಜೊತೆಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇವತ್ತೇನು ಈ ಅವಮಾನ ಮಾಡಿರೋ ಕೆಲವು ಹಿತಾಸಕ್ತಿಗಳಿದ್ದಾರೆ, ಅವರಿಗೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಉತ್ತರ ಕೊಡ್ತೀವಿ. ಅದರಿಂದ ಇವತ್ತು ಮಾಧ್ಯಮದ ಮುಖಾಂತರ ನಿಮ್ಗೆಲ್ಲ ಗೊತ್ತು, ಸೋಮಣ್ಣನವರು ಯಾವ ಸಂಘ ಸಂಸ್ಥೆಗಳು ಬರಲಿ, ಇವತ್ತು ನಿಮ್ಮದು ಕೂಡ ಇವತ್ತು ಮೊನ್ನೆ ನಿನ್ನೆ ನಿನ್ನೆ ಕೂಡ ಮಾತಾಡಿದ್ರು, ಪತ್ರಕರ್ತರ ಸಮ್ಮೇಳನ ಅದ್ದೂರಿಯಾಗಿ ಮಾಡ್ಬೇಕು, ನಾವು ತುಮಕೂರು ಜಿಲ್ಲೆಯಲ್ಲಿ ಪತ್ರಕರ್ತರ ಸಮ್ಮೇಳನ ಅದ್ದೂರಿಯಾಗಿ ಮಾಡಬೇಕು, ನಾವು ಸಪೋರ್ಟ್ ಮಾಡಬೇಕು ಅಂತ ಮಾತು ನಿಮ್ಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ಸೋಮಣ್ಣವರ ಜಾತ್ಯತೀತ ಯಾರನ್ನಾರು ಒಬ್ಬರನ್ನ ಜಾತಿ ಹಿಡಿದು ಅವ್ರ ಬಗ್ಗೆ ಮಾತಾಡಿ, ಒಬ್ಬ ಜಾತ್ಯತೀತ ನಾಯಕ, ಎಲ್ಲರನ್ನೂ ತೆಪ್ಕೊಂತಾರೆ, ಸರಳ ಜೀವಿ, ಸಜ್ಜನಿಕೆ, ಆ ಕ್ರಿಯಾಶೀಲ ಇರ್ತಕ್ಕಂಥ ವ್ಯಕ್ತಿಗೆ ಅವಮಾನ ಮಾಡಿರೋದು ನಿಮ್ಗೆಲ್ಲ ಖಂಡನೀಯ ಅಂತ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಸೋಮಣ್ಣರ ಒಂದು ಅಭಿಮಾನಿಗಳ ಸಂಘ ಬಳಗ ಸದ್ಯದಲ್ಲೇ ಬರುತ್ತೆ. ಆ ಸೋಮಣ್ಣನವರ ಅಭಿಮಾನಿಗಳ ಸಂಘಕ್ಕೆ ಈಗಾಗಲೇ ಅಲ್ಲೇ ನಾವಲ್ಲೇ ಮಾತಾಡಿದ್ದೀವಿ. ನನ್ನನ್ನೇ ಬಿ ಬಿ ಮಹಾದೇವ ನಾನು ನನ್ನನ್ನೇ ಅಧ್ಯಕ್ಷ ಮಾಡಕೊಟ್ಟವ್ರೆ. ಪ್ರತಿ ಹತ್ತು ಜಿಲ್ಲೆಯಲ್ಲಿ ಅಧ್ಯಕ್ಷಗಳು ಮಾಡಿ ಸಂಘಟನೆ ಮಾಡಿ ಸೋಮಣ್ಣನವರ ಅಭಿಮಾನಿ ಬಳಗದಿಂದ ನಾವು ಇವತ್ತು ತುಮಕೂರು ಜಿಲ್ಲೆಗೆ ಏನೇನು ಸಾಮಾಜಿಕ ನ್ಯಾಯ, ಧಾರ್ಮಿಕ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ಒಂದು ಹೋರಾಟ ಮಾಡ್ಕೊಂಡು ಆ ಸೋಮಣ್ಣನವರ ಅಭಿಮಾನಿಗಳ ಬಳಗದಿಂದ ಆ ಸೋಮಣ್ಣನವರಿಗೆ ಹೆಸರು ತರ್ತಕ್ಕಂಥ ಕೆಲಸನ ನಾವು ಸೋಮಣ್ಣನ ಅಭಿಮಾನಿ ಬಳಗದವರು ನಾವು ಮಾಡ್ತೀವಿ. ಅದರಿಂದ ನೀವು ಪತ್ರಿಕಾ ಮುಖಾಂತರ ಇದು ಖಂಡನೀಯ ವಾದಂಥ ವಿಷಯಗಳನ್ನು ಅವ್ರಿಗೆ ಹೇಳಿ.